ಮೂರು ಗಂಟೆಗಳನ್ನು ಪೂರ್ತಿ ಟೈಟ್ ಮಾಡ್ತೇವೆ. ಈ ಮೂರು ಗಂಟು ಟೈಟ್ ಆತರೆ ಆ ಗಂಟು ಬಿಚ್ಚೋದಕ್ಕೆ ಈ ರೀತಿ ಕೂಡ ತೋರಿಸ್ಬೋದು. ನೋಡ್ರಿ, ಗಂಟು ಈ ಥರ ಒಳಗಡೆ ಇಟ್ಟಿವಿ. ಗಂಟು ಒಳಗಡೆ ಇಟ್ಟಿದ ಮೇಲೆ ಗಂಟು ಬಿಚ್ಚೋದಕ್ಕೆ ಭಾಳ ಲೇಟ್ ಆಗ್ತದೆ. ಆದ್ರೆ ನಾವೇನು ಮಾಡ್ತೀವಿ ಅಂದರೆ ಸ್ವಲ್ಪ ಸಿಂಪಲ್.
ನೋಡಿದ್ರಲ್ಲ ಎಂಥ ಒಂದು ಅದ್ಭುತ ಕಲೆ, ಇಂಥ ಒಂದು ಕಲಾವಿದರು. ಇದು ಒಂದೇ ಕಲೆ ಅಲ್ದ, ಇದ್ರ ಜೊತೆಗೆ ಕೆಲವು ಪಕ್ಷಿ ಅಂದ್ರೆ ಗುಬ್ಬಿ ಒಂದು ಧ್ವನಿ ಮಾಡಿ ಒದರಿಸುವಂಥ ಒಂದು ಕಲೆ ಐತಿ ಇವರಲ್ಲಿ. ಆನಂತರ ಇವರು ಒಂದು ಗುಂಡ ಗುಂಡವನ್ನು ಇವರು ಸ್ವತಃ ಇವರ ನುಂಗು ನುಂಗಿದಂಥ ಒಂದು ಕಲೆಯನ್ನು ತೋರಿಸುವಂಥ ಒಂದು ಅದ್ಭುತ ಕಲೆ. ಆನಂತರ ಒಂದು ಚೇಳು ಚೇಳನ್ನು ಮಾಡಿ ತೋರಿಸ್ತಾರೆ. ಈ ವೃತ್ತಿ ಇದು ಸುಡುಗಾಡು ಸಿದ್ಧರು ಅಂತಾರೆ. ಇಂಥ ಒಂದು ಸುಡುಗಾಡು ಸಿದ್ಧರ ವೇಷ ಹಾಕೊಂಡು ಊರೂರು ಅಲ್ದಾಡ್ತಾ ತಮ್ಮ ಜೀವನವನ್ನು ಸಾಗಿಸ್ಕೊತಿದ್ರು. ಅವಾಗಿನ ಒಂದು ಕಾಲದೊಳಗೆ ಇವರ ಜನಾಂಗ ಇವರ ಜನಾಂಗ ಭಾಳ ಇತ್ತು. ಈ ಸದ್ಯಕ್ಕೆ ಇವರು ಸ್ವಲ್ಪ ಸಿಗೋದು ಅಪರೂಪ ಆಗೈತಿ. ಬರ್ರಿ ಇಂಥ ಒಂದು ಕಲೆಯನ್ನು ನೋಡ್ಕೊತ ಇವರು ಒಂದು ಹಿನ್ನೆಲೆ ಇತಿಹಾಸವನ್ನು ಕೇಳಿ ತಿಳ್ಕೊಳ್ಳೋಣ ಬರ್ರಿ. ನೀವು ಸುಡುಗಾಡು ಸಿದ್ಧರು ಕಾಡ್ಸಿದ್ರಲ್ರಿ, ಈ ಒಂದು ವೇಷ ಹಾಕಾಕ ಏನು ಕಾರಣ, ಯಾವಾಗಲಿಂದ ಯಾವ ರೀತಿಯಾಗಿ ಇದು ಪರಂಪರೆಯಾಗಿ ಬಂದೈತಿ ಇದು ನಿಮಗೆ?
ಮೊದಲಿಂದನೂ ಈಗ ಸುಮಾರು ಒಂದು ಹದಿನೈದು ಒಂದು ಮೂರು ತಲೆಮಾರು ನಾಲ್ಕು ತಲೆಮಾರು ರೀ.
ಹ್ಞೂ, ಅದಕ್ಕಿಂತ ಮುಂಚೆ ಇದ್ದಿದ್ದಿಲ್ಲ.
ಅದಕ್ಕಿಂತ ಮೊದಲ ನಮ್ಮ ಅಜ್ಜ ಮುತ್ಯಾರಿಂದ ವಂಶ ಪರಂಪರೆಯಿಂದ ಅವಾಗಿನ ಕಾಲಕ್ಕೆ ಅವರು ಮಶಾನ ಕಾದರು, ಸುಡುಗಾಡ ಕಾದರು.
ಹ್ಞೂ ಹ್ಞೂ ಸುಡುಗಾಡು. ಹ್ಞೂ ಹ್ಞೂ ರೀ.
ಅವಾಗ ಕಾಯ್ಕೆ ಮಾಡ್ಕೊಂತ ಸುಡುಗಾಡ ಕಾದಕ್ಕೂ ಆಗದು ಅಲ್ಲೇ ಸೇವಾ ಮಾಡ್ಕೊಂತ ಊರು ಅಡ್ಡಾಡ್ಕೊಂತ ಈ ಕಡೆ ಊರೊಳಗೆ ಜೋಪಡಿ ಹಾಕ್ಕೊಂಡು ಒಟ್ಟು ಸುಡುಗಾಡ ವಾಸ, ಊರು ಊರು ಹಳ್ಳಿ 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 ಅಡ್ಡಾಡೋದು.
ಹ್ಞೂ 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 ಊರೂರು ಹ್ಞೂ ಊರೂರು ಹೋಗ್ತೀರಿ, ಬೇರೆ ಬೇರೆ ಹಳ್ಳಿ ಹಳ್ಳಿ ಅಡ್ಡಾಡ್ತೀರಿ.
ಒಟ್ಟು ಊರು ಈ ಊರು ಆದ್ಮೇಲೆ ಮತ್ತೊಂದು ಊರು, ಆ ಊರು ಆದ್ಮೇಲೆ ಮತ್ತೊಂದು ಊರು.
ಹ್ಞೂ ಹೋಗ್ತೀರಿ. ಹಿಂಗೆ ಹಾಕಕ್ಕೆ ಕಾರಣ ಏನರ ಒಂದು ದೇವರ ಪ್ರೇರಣೆ ಅಥವಾ ಏನಾರ ಒಂದು ನಿಮಗೂ ಒಂದು
ಏನಿಲ್ರಿ, ಮೊದಲಿಂದ ಅದು ಒಂದು ವೃತ್ತಿ ಸುಡುಗಾಡ ಸಿದ್ಧರ ಕಾಯಕ ಅದು.
ವೃತ್ತಿಗಾಗಿ. ಹ್ಞೂ ಹ್ಞೂ ಸುಡುಗಾಡು ಸಿದ್ಧರು.
ಅದು ಮೊದಲೇ ನಮ್ದು ಬಸವ ಪುರಾಣದಿಂದ ಐತ್ರಿ ಅದು. ಮಶಾನ ಕಾಯೋರು ಸುಡುಗಾಡ ಸಿದ್ಧರು ಅಂತಂದ್ರೆ ಇಡೀ ಕರ್ನಾಟಕದೊಳಗೆ ಎಲ್ಲರಿಗೂ ಗೊತ್ತೈತಿ.
ಹ್ಞೂ ಹ್ಞೂ ಸ್ಮಶಾನದಾಗ ನೀವು ಏನು ಕಾಯಿಲ್ಲ ಅಂದ್ರೆ ಏನು ಕಾಯ್ತೀರಿ ಅಥವಾ ಅಲ್ಲಿ ಹೋಗಿ ಏನಾರ ಪೂಜೆ ಏನು ಪೂಜೆ ಮಾಡ್ತಿರ್ತೀರಿ?
ಅಲ್ಲೇನು ಪೂಜೆ ಮಾಡೋದ್ರಿ, ಪೂಜೆ ಮಾಡೋದು, ತಿರುಗಾಡೋದು.
ಹ್ಞೂ ಹ್ಞೂ
ರಾತ್ರಿ ಮತ್ತು ಯಾರು ಶಮನ ಶಮ ಆಗಿ ಬಂತಪ್ಪ ಅಂದ್ರೆ ಅಲ್ಲಿ ಇರ್ತಕ್ಕಂಥದ್ದು ನಮ್ಗೆ ಮಾಮೂಲಿ ಏನೋ ಕೊಡೋದಿತ್ತಪ್ಪ ಒಂದು ಹನ್ನೊಂದು ರೂಪಾಯಿ ಆಗಲಿ ಒಂದು ರೂಪಾಯಿ ಆಗಲಿ ಅಲ್ಲಿ ದಕ್ಷಿಣೆ ಕೊಡೋದು.
ಹ್ಞೂ ದಕ್ಷಿಣ. ಹ್ಞೂ ಹ್ಞೂ
ಆಮ್ಯಾಗ ಮೂರು ದಿನ ನಾಲ್ಕು ದಿನ ಅಲ್ಲಿ ಸುಡುಗಾಡ್ದಾಗ ನಾವು ವಸ್ತಿ ಇರೋದು ಅವಾಗಿನ ಕಾಲಕ್ಕೆ ಅಲ್ಲೇ ಇರ್ತಿದ್ರು.
ಇರ್ತಿದ್ರು ನಿಮ್ಮ ಪೂರ್ವಜರು ಇರ್ತಿದ್ರು ಮೊದಲಿಗರು
ಹ್ಞೂ ಆಮೇಲೆ ಊರೊಳಗೆ ಬಂದು ಕಾಳ ಪಾಳ ಏನು ಕೊಟ್ಟಿದ್ರು, ರೊಟ್ಟಿ ರಾಕ್ಳ ಏನು ಕೊಟ್ಟಿದ್ದು ತೊಗೊಂಡು ಉಪಜೀವನ ಸಾಕ್ತಿದ್ರು.
ಊರೊಳಗೆ ಭಿಕ್ಷಾಟನೆ ಮಾಡೋ ಸಾಕ್ತಿದ್ರು. ಹ್ಞೂ ಹ್ಞೂ ಈ ನಂತರ ಮತ್ತು ನಿಮ್ಮ ಕೆಲವೊಂದು ಏನಾದರೂ ಆಟಗಳು ಇರ್ತಾವೆ, ಏನಾರ ಮಾಯ ಮಾಡೋ ಇಂಥವು ಮಾಡ್ತೀರಿ
ಹ್ಞೂ ಆಡ್ತಾವ್ರಿ. ಆದ್ರೆ ನಾವು ಈಗ ಮೊದಲು ನಮ್ಮ ಅಜ್ಜವರು ನಮ್ಮ ಅತ್ತವರು ಮಾಡ್ತಿದ್ರು, ನಾವು ಮಾಡ್ತೇವೆ, ಇಲ್ಲ ಅನ್ನಂಗಿಲ್ಲ.
ಅಂದಿಂಥವ್ರು? ಹ್ಞೂ
ಈಗ ಅವೆಲ್ಲ ನಮ್ಮ ಕಾಯಕ ಯಾರು ನಮ್ಮ ಕಲೆ ಅಂತ ನೋಡಂಗಿಲ್ಲ ರೀ.
ಹ್ಞೂ ಹ್ಞೂ ಹ್ಞೂ
ಗುಂಡ ನುಂಗೋದು, ಹಾವು ಮಾಡಿ ತೋರಿಸೋದು, ಚೋಳು ಮಾಡಿ ತೋರಿಸೋದು ಒಂದು ಒಂದು ಕಲೆ ಇತ್ತು ಅವಾಗ.
ಹ್ಞೂ ರೀ. ಇತ್ತು ಇತ್ತು.
ಈಗೂ ಮಾಡ್ತಾರೆ, ಕೆಲವೊಬ್ರು ಮಾಡ್ತಾರೆ, ವಯಸ್ಸಾದ ಮನುಷ್ಯರು ಮಾಡ್ತಾರೆ.
ಹ್ಞೂ ಮಾಡ್ತಾರೆ. ಹ್ಞೂ ನಿಮ್ಗೆ ಸುಡುಗಾಡು ಸಿದ್ಧರಂತಾರೆ ಹ್ಞೂ ಹ್ಞೂ ಹ್ಞೂ
ಸುಡುಗಾಡು ಸಿದ್ಧರು ಅಂತಾರೆ. ಎಲ್ಲ ಕರ್ನಾಟಕದೊಳಗೆ ಎಲ್ಲ ಕಡೆನೂ ನಮ್ಮ ಜನ ಐತ್ರಿ.
ಹ್ಞೂ
ಕೊಪ್ಪಳ ಕೊಪ್ಪಳ ಡಿಸ್ಟಿಕ್ ಒಳಗೆ ಐತಿ.
ಅತಿ ಹೆಚ್ಚಿರೋರು.
ಅತಿ ಹೆಚ್ಚಂದ್ರೆ ನಮ್ಮ ಕೊಪ್ಪಳ ಜಿಲ್ಲೆ ಜಿಲ್ಲೆದೊಳಗೆ ಜಾಸ್ತಿ.
ಹ್ಞೂ ಆನಂತರ ಎಲ್ಲ ಕಡೆ.
ನಮ್ಮ ಬಾಗಲಕೋಟೆ ಜಿಲ್ಲೆದಾಗ ಅಂತಂದ್ರೆ ಲೋಕಾಪುರ, ಜಮಖಂಡಿ, ರಬಕವಿ, ಬನ್ನಟ್ಟಿ, ತೇರದಾಳ, ಈ ಕಡೆ ಸಿರೂರು, ಬಾಗಲಕೋಟೆ ಸಿರೂರು ಇಲ್ಲೇ ಅಲ್ಲೇ ಐತಿ ನಮ್ಮಲ್ಲಿ.
ಹ್ಞೂ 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 ಹ್ಞೂ
ಮತ್ತು ಮುನ್ನೋಳಿ ಐತಿ, ಮತ್ತು ಈ ಕಡೆ ಘಟಪ್ರಭಾ, ಎಲ್ಲ ಕಡೆನೂ ನಮ್ಮ ಜನ ಐತಿ. ಆದ್ರೆ ನಮ್ದು ಕಾಯಕ ಮಾಡೋದಕ್ಕೆ ಭಾಳ ಕಮ್ಮಿ ಐತಿ.
ಹ್ಞೂ ಆನಂತರ ಮತ್ತೆ ಮಾಡ್ತಾರೆ ಇದ್ರ ಜೊತೆಗೆ.
ಎಲ್ಲ ವ್ಯಾಪಾರ ಉದ್ಯೋಗ ಮಾಡ್ಕೋತ ಹೋದ್ರ. ಈ ಮೊದಲಿಂದ ಮಾಡ್ಕೋತ ಬಂದವ್ರು ಅದಾರಲ್ಲ, ಎಲ್ಲೋ ಒಬ್ಬರು ಮನೆಗೆ ವಯಸ್ಸಾದವರು ಅಂಥವ್ರು ಇಂಥವ್ರು ಏನೋ ಕಾಯಕ ಈ ಮೊದಲಿಂದ ಮಾಡ್ಕೊಂತ ಬಂದಿರೋ ವೃತ್ತಿ ಐತಿ, ಇದು ಬಿಡಬಾರ್ದು ಅಂತೇಳಿ ಕೆಲವೊಬ್ರು ಮಾತ್ರ ಮಾಡ್ತಾರೆ,
ಸ್ಮಶಾನದಾಗ ಸುಡಗಾಡದಾಗ ಪೂಜೆ ಮಾಡ್ತೀರಿ ನೀವು?
ಪೂಜೆ ಮಾಡ್ತಾರೆ.
ಏನ್ರ ಮೂರ್ತಿ ಇಡುವಂಥ ಪೂಜೆ?
ಈ ನೋಡ್ರಿ, ನಾವು ಒಂದು ಊರೊಳಗೆ ಬಂದಿರ್ತೀವಿ, ನಮ್ಗೆ ಇದೇ ಊರು ಅದೇ ಊರು ಅನ್ನಂಗಿಲ್ಲ, ನಾವು ಹಳ್ಳಿ ಒಳಗನೆ ಅಡ್ಡಾಡ್ತಿರ್ತೀವಿ. ಆ ಮೂಮೆಂಟ್ ಒಳಗೆ ನಾವು ಊರು ಪೂಜೆ ಮಾಡಬೇಕು ಅಂತಂದ್ರೆ ಮಶಾನ ಪೂಜೆ ಮಾಡ್ತೀವಿ. ರಾತ್ರಿ ಹನ್ನೆರಡು ಗಂಟೆ ಒಂದು ಗಂಟೆಗೆ ಹೋಗಿ ಮಶಾನ ಪೂಜೆ ಮಾಡಿ, ಸುಡುಗಾಡದಲ್ಲಿ ಪೂಜೆ ಮಾಡಿ, ಆಮೇಲೆ ನಮ್ಗೆ ಒಂದು ಗಂಟೆ ಆಗಲಿ ಎರಡು ಗಂಟೆ ಆಗಲಿ ಒಂದು ಪಕ್ಷಿ ನುಡಿತದ, ಅಲಕ್ಕಿ ಅಲಕ್ಕಿ ಪಕ್ಷಿ ಅಂತಾರೆ.
ಸ್ಮಶಾನ ಸುಡಗಾಡ.
ಆ ಪಕ್ಷಿ ಆರುತ್ತೆ, ಆರಿ ಹೋಗೋ ಒಳಗೆ ಸೂಚನೆ, ಈ ಕಡೆ ಹೋತಂದ್ರೆ ಈ ಥರ, ಈ ಕಡೆ ಹೋತಂದ್ರೆ ಈ ಥರ. ಮತ್ತು ಅಲ್ಲೇ ಪಕ್ಷಿಗಳನ್ನ ಎರಡೂ ಪಕ್ಷಿಗಳು ಅಲ್ಲೇ ಕುಂತವಂದ್ರೆ ಏನೋ ಒಂದು ಸ್ವಲ್ಪ ಸಮಸ್ಯೆ, ಒಂದು ಈ ದಿಕ್ಕುಗಳಿರ್ತವೆ, ಆ ದಿಕ್ಕುಗಳು ನೋಡಿಕೊಂಡು ಏನೋ ಸ್ವಲ್ಪ ಒಂದು ವಾಹನದ ಒಳಗಾಗಲಿ ಒಂದು ಏನೋ ಒಂದು ದುರಾ ದುರಂತದ ಏನಾರು ಇತ್ತಪ್ಪ ಅಂದ್ರೆ ಸ್ವಲ್ಪ ಹಿಂಗೆ ಐತಿ ಸಮಸ್ಯೆ ಅಂತೇಳಿ ನಾವು ಊರ ಒಳಗೆ ತಿಳಿಸ್ತೀವಿ. ಅಂದ್ರೆ ರಾತ್ರಿ ತಿಳಿಸಂಗಿಲ್ಲ, ಮೂರು ದಿನ ಆದ ನಂತರ, ಮೂರು ಮೂರು ದಿನ ಆದ ನಂತರ ಊರ ಒಳಗೆ ಬಂದಾಗ ಏನಾಯ್ತಪ್ಪ ಊರ ಒಳಗೆ ಹೆಂಗೈತಿ ಸಮಸ್ಯೆ ಅಂತ ನಮ್ಮ ಊರನ್ನೋರು ಕೇಳ್ತಾರೆ.
ಭವಿಷ್ಯ, ಊರ ಭವಿಷ್ಯ ನುಡಿತೀರಿ.
ಅಲ್ಲಿ ಊರು ಊರಿದ್ದು ಹೆಂಗೈತಿ, ಈ ಊರ ಈ ವರ್ಷ ಮಳೆ ಹೆಂಗೈತಿ, ಬೆಳೆ ಹೆಂಗೈತಿ, ಊರಿನ ಜನರಿಗೆ ಹೆಂಗೈತಿ, ದನ ಕರುಗಳಿಗೆ ಹೆಂಗೈತಿ, ಬಾಲ ಮಕ್ಕಳ ಮೇಲೆ ಹೆಂಗೈತಿ, ಹಿಂಗೆಲ್ಲ ಸಂಪ ಸಮಸ್ಯೆಗಳ ಹೇಳ್ತಿರ್ತಾವ.
ಹ್ಞೂ ಊರು ಊರಿನ ಜನರಿಗೆ ಸುಖ ಶಾಂತಿ.
ಅದ್ರ ಬಗ್ಗೆ ನಾವು ಹೇಳ್ತೀವಿ. ಹಿಂಗೆ ಸಂಪ ಅಂಥ ಸಮಸ್ಯೆ ಏನಾರು ಇದ್ದರೆ ಒಂದು ಎಚ್ಚರ, ಒಂದು ವಾಹನದೊಳಗೆ ಹುಷಾರ, ಒಂದು ನೀರಿನ ಒಳಗೆ ಹುಷಾರ, ಮತ್ತು ಯಾವುದೇ ಬರೋದ್ರೊಳಗೆ ಹುಷಾರ. ಏನೂ ಸರಿ ಇಲ್ಲಪ್ಪ ಅಂದ್ರೆ ಏನೂ ಪ್ರಾಬ್ಲಮ್ ಇಲ್ಲ. ಮೊದಲೆಲ್ಲ ಸಮಸ್ಯೆ ಇತ್ತು, ಈಗೆಲ್ಲ ಪರಿಹಾರ ಆಗೈತೆ, ಏನೂ ತೊಂದರೆ ಇಲ್ಲ, ಶಾಂತ ಐತಿ, ಊರು ಶಾಂತ ಐತಿ, ಮಶಾನ ಶಾಂತ ಐತಿ, ಏನೂ ತೊಂದರೆ ಇಲ್ಲ ಅಂತ ಹೇಳ್ಬೋದು.
ಹ್ಞೂ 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 ಊರಿನ ಭವಿಷ್ಯನ ನೀವು ಇದು ತಿಳಿಸ್ತೀರಿ.
ಊರಿನ ಭವಿಷ್ಯ ಕೂಡ ನಾವೇ ಹೇಳ್ತೀವಿ. ಆದ್ರೆ ಮನುಷ್ಯರಿಗೇನು ಹೇಳೋದಿಲ್ಲ.
ಹ್ಞೂ ರೀ.
ಅದೇ ಊರಿನ ಭವಿಷ್ಯ ನಾವು ಅದ್ರ ಬಗ್ಗೆ ಏನಾದರೂ ತಿಳಿದ್ರೆ ಹೇಳ್ತೀವಿ.
ಆ ಊರಿನ ಭವಿಷ್ಯ ಮಾತ್ರ ಗೊತ್ತಾಗತ್ತೆ, ತಿಳಿಸ್ತೀರಿ. ಹ್ಞೂ ರೀ.
ಅದು ಪಕ್ಷಿ ನೋಡಿದ್ರೆ
ಆದ್ರೆ ಅದು ನೀವು ಪೂಜೆಗೆ ಹೋದಾಗ ಹಂಗೆ ಏನಾದ್ರು ತಿಳ್ಸತೈತಿ ನಿಮ್ಗೆ, ಒಟ್ಟು ಏನಾದರೂ ಒಂದು ಸೂಚನೆ ತಿಳಿಸ್ತೈತಿ.
ಹ್ಞೂ ಗೊತ್ತಾಗತ್ತೆ ಸ್ವಲ್ಪ, ಒಂದು ಏನೋ ಸೂಚನೆ ಗೊತ್ತಾಯ್ತಪ್ಪ ಅಂದ್ರೆ ಅದ್ರ ಬಗ್ಗೆ ನಾವು ತಿಳಿಸಿ ಹೇಳ್ಬೋದು.
ಹಾಂ, ಆ ಊರಿನ ಭವಿಷ್ಯ ತಿಳಿಸ್ತೈತಿ ರೀ. ಅದನ್ನ ನೀವು ಊರನ್ನೋರು ತಿಳಿಸ್ತೀರಿ.
ತಿಳಿಸ್
ಹ್ಞೂ ಹ್ಞೂ ರೀ. ಏನಾಯ್ತು?
ಏನು ಮೂರ್ತಿ ಅಂತಾರಲ್ಲ, ಅಲ್ಲಿ ಇರೋದು ಒಂದು ಪೂಜೆ ಮಾಡೋದು, ಒಂದು ಮೂರು ದಿನ ರಾತ್ರಿ ಅಲ್ಲೇ ವಸ್ತಿ ಇರೋದು.
ಹ್ಞೂ ಹ್ಞೂ
ಆಮೇಲೆ ಊರ ಒಳಗೆ ಬಂದು ರಾತ್ರಿ ಒಂದು ಗಂಟೆ ಎರಡು ಗಂಟೆ ಊರ ಒಳಗೆ ಬಂದು ಶಂಖ ಊದಿ ಗಂಟೆ ಬಾರಿಸಿ ಏನಾರ ಅಂತ ಸಮಸ್ಯೆ ಏನಾರು ಇದ್ರೆ ದೂರ ಆಗಲಿ, ಊರ ಒಳಗೆ ಒಂದು ಸ್ವಲ್ಪ ಶಾಂತಿ ಆಗಲಿ, ಮಶಾನ ಶಾಂತಿ ಆಗಿರಲಿ ಅಂತೇಳಿ ಅದು ಮೊದಲಿಂದ
ಹ್ಞೂ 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 ನಿಮ್ಮಿಂದ ಹ್ಞೂ ನೀವು ಆ ಥರ ಅಲ್ಲಿ ಪೂಜೆ ಮಾಡಿ ಬರ್ತೀರಿ?
ಮಾಡ್ತಾರೆ. ಮಾ ಹ್ಞೂ ಆ ಥರ ಮಾಡ್ತೀವಿ.
ಮಾಡ್ತೀರಿ.
ಹ್ಞೂ
ಹಾಂ ಹಾಂ. ಅಂದ್ರೆ ಊರ್ಲಿ ಊರಿಗೆ ಏನಾದರೂ ಒಂದು ಸಮಸ್ಯೆ
ಒಂದು ಊರಿಗೆಲ್ಲ ಶಾಂತಿ ಆಗಿರಲಿ, ಏನೋ ಒಂದು ದುಷ್ಟ ಗಂಡಾಂತರ ಇದ್ದರೂ ಬಯಲಾಗಲಿ, ಯಾವುದೋ ಒಂದು ಸಮಸ್ಯೆ ಇದ್ದರು ಹ್ಞೂ ಪರಮಾತ್ಮನ ಕೈಯಲ್ಲಿ ತಗೊಂಡು ಶಂಖ ಊದಿದ್ರೆ ಆ ನಾದಕ ಅಲ್ಲಿ ಏನೋ ಒಂದು ಸಮಸ್ಯೆ ಏನಾರು ಇದ್ರೂ ಅದು ಬಯಲಾಗ್ತದೆ.
ನೀವು ಪೂಜೆ ಮಾಡೋಲಿಂತ್ರ, ನೀವು ಶಂಖ ಊದರ್ಲಿಂತ್ರ ಅಂಥ ಇದು ಹ್ಞೂ ಬಯಲಾಗ್ತೈತಿ, ಹೋಗ್ತೈತಿ ಅನ್ನೋ ಒಂದು ಇದು ಐತಿ.
ಹ್ಞೂ
ಓಹೋ.
ಇದು ಭಾಳ ಕಾಲದಿಂದ ನೋಡ್ಕೋತಿದ್ದೀವಿ.
ಮೊದಲಿಂದ ಬಂದಿರೋದು.
ಇದ್ರ ಜೊತೆಗೆ ಮತ್ತು ನೀವು ಕೆಲವೊಂದು ನಿಮ್ಮ ಪೂರ್ವಜರ ಮನರಂಜನೆಗಾಗಿ ಏನೇನಾರ ಒಂದು ಜಾದೂ ಮಾಡ್ತಿರ್ತಾರೆ.
ಮ ಸಿದ್ಧನ ಆಟ ಅಂತಾರೆ, ಸಿದ್ಧನ ಆಟ ಅಂತಾರ.
ಸಿದ್ಧನಾಟ ಆ ಹ್ಞೂ ಹ್ಞೂ ಹಿರಿಯರು ಮಾಡ್ತಿದ್ರು.
ಅದು ಕೂಡ ಮಾಡ್ತಿದ್ರು ಹಿರಿಯರು. ಎಲ್ಲ ಗುಂಡ ನುಂಗೋದು, ಚೋಳು ಮಾಡಿ ತೋರಿಸೋದು, ಆ ಗುಬ್ಬವನ್ನು ಒದರ್ಸೋದು, ಇವೆಲ್ಲ ಒಂದು ಕಲೆ ಮನೋರಂಜನೆ ಮಾಡಿ ತೋರಿಸ್ತಿದ್ರು.
ಹ್ಞೂ ಅಂದ್ರಿ ಅಂದ್ರಿ ಹೌದು ರೀ. ಹಾಂ ಹಾಂ ಆ ಥರ ಮಾಡ್ತಿದ್ದು ಮಾಡ್ತಿದ್ರು. ಮಾ ಕೆಲವೊಬ್ರು ಮಾಡಂಗಿಲ್ಲ.
ಆದರೂ ಈಗೂ ಕೆಲವೊಬ್ರು ಮಾಡ್ತಾರೆ ರೀ.
ಹಾಂ ಹಾಂ ಆಯ್ತು ರೀ.
ನಾವು ಭಾಳ ಅಲ್ಲ, ಸ್ವಲ್ಪ ಕಲ್ತೀವಿ.
ಈ ನಮ್ಮ ಒಂದು ವೀಕ್ಷಕ ಹಾಂ ಒಂದು ನಮ್ಮ ಒಂದು ನೋಡುಗರಿಗಾಗಿ ನಮ್ಮ ವೀಕ್ಷಕರಿಗೆ ಹಾಂ ಒಂದು ಕಲೆ ತೋರಿಸ್ರಿ.
ಒಂದು ಕಲೆ ತೋರಿಸ್ತೇನೆ ನೋಡ್ರಿ, ಒಂದೇ ಒಂದು ಕಲೆ ತೋರಿಸ್ತೀನಿ. ಯಾಕಂದ್ರೆ ಇನ್ನೂ ಭಾಳ ವಿದ್ಯೆ ಅದಾವ. ನಮಗೊಂದು ಅವಕಾಶ ಸಿಕ್ತಪ್ಪ ಅಂದ್ರೆ ಒಂದು ಅವಕಾಶ ಮಾಡಿಕೊಟ್ರೆ ನಾವು ತೋರಿಸ್ತೀವಿ.
ಹಾಂ ಹಾಂ ತೋರಿಸ್ರಿ ಒಂದು.
ಯಾವುದೋ ಒಂದು ಫಂಕ್ಷನ್ ಇತ್ತಂದ್ರೆ ಕರೆಸ್ರಿ, ನಮ್ಮ ನಂಬರ್ ಫೋನ್ ನಂಬರ್ ಕೊಡ್ರಿ ನಮಗೆ.
ಹಾಂ ಹಾಂ ಆಯ್ತು, ಹಾಕೋಣ ಇದ್ರಾಗ ಆ ಥರ ಮನರಂಜನೆ ಇರಲಿ ಶಾಲಿ ಮಕ್ಕಳಿಗಾಗಲಿ, ಕೆಲವೊಂದು ಏನೋ ಒಂದು ಊರಿನೊಳಗೆ
ಅಂಥ ಕಾರ್ಯಕ್ರಮ ಇದ್ದರೆ ನಾವು ತೋರಿಸ್ತೀವಿ. ಶಾಲೆ ಹುಡುಗರಿಗಾಗಲಿ, ಏನೋ ಒಂದು ಊರು ಒಳಗೆ ಸಂತಿ ಒಳಗಾಗಲಿ, ಒಂದು ಜಾತ್ರೆ ಇತ್ತಪ್ಪ ಅಂದ್ರೆ ಏನೋ ಒಂದು ಫಂಕ್ಷನ್ ಇರ್ತಾವ, ಅಂಥ ಫಂಕ್ಷನ್ದಾಗ ತೋರಿಸ್ತೀವಿ.
ಮನರಂಜನೆ. ಹ್ಞೂ ಓಕೆ, ಇರಲಿ ರೀ, ಸರಿ ಆತ ಒಂದು.
ಈ ಕಾರ್ಯಕ್ರಮ ಎಲ್ಲ ನಾವು ಮುಧೋಳದಾಗ ತೋರಿಸಿವ್ರಿ. ರನ್ನ ಉತ್ಸವ ಅಂತ ಮಾಡ್ತಾರೆ ನೋಡ್ರಿ, ಅಂಥವೆಲ್ಲ ಕಾರ್ಯಕ್ರಮದೊಳಗೆ ತೋರಿಸ್ತೀವಿ ನೋಡ್ರಿ. ಇದ್ರೊಳಗೆ ಒಂದು ಗಂಟೆ ಹಾಕಿವ್ರಿ ಸರ ನೋಡ್ರಿ, ಇದು ಒಂದು ಒಂದು ಗಂಟೆ ಹಾಕಿವಿ ಇದ್ರಾಗ.
ಹಾಂ ಹಾಂ ಹಾಕಾಕತ್ತೀರಲ್ಲ. ಹ್ಞೂ ಹ್ಞೂ ಹಾಕಿರಿ.
ಆಮ್ಯಾಗ ಇದ್ರಾಗ ಎರಡು ಗಂಟೆ ಹಾಕಿವಿ.
ಹ್ಞೂ
ಎರಡು ಗಂಟೆಗಳನ್ನು ಪೂರ್ತಿ ಟೈಟ್ ಮಾಡ್ತೀವಿ, ಬಿಗಿ ಮಾಡ್ತೀವಿ.
ಮಾಡಿದ್ರಲ್ಲ.
ಈ ಎರಡು ಗಂಟೆ ಪೂರ್ತಿ ಟೈಟ್ ಆತ್ರಿ, ಹೆಂಗೆ ಜಗ್ಗಿರು ಬರೋದಲ್ರಿ.
ಬರೋದಿಲ್ಲ ಇದ್ರಿ.
ಈಗ ಮತ್ತೆ ಮೂರನೇ ಗಂಟೆ ರೀ.
ಹಾಕಾಕತ್ತೀರಿ.
ಮೂರು ಗಂಟೆಗಳನ್ನು ಪೂರ್ತಿ ಟೈಟ್ ಮಾಡ್ತೇವೆ. ಈ ಮೂರು ಗಂಟೆ ಟೈಟ್ ಆತ್ರಿ. ಈಗ ಮೂರು ಗಂಟೆಗಳನ್ನ ಏನು ಮಾಡ್ತೇವೆ ಅಂತಂದ್ರೆ, ಸ್ವಲ್ಪ ಅಟ್ರೇಷನ್ ಮಾಡಿದ್ರೆ ಒಂದು ಆ ಗಂಟು ಬಿಚ್ಚೋದಕ್ಕೆ ಒಂದು ಈ ರೀತಿ ಈ ರೀತಿ ಕೂಡ ತೋರಿಸ್ಬೋದು ನೋಡ್ರಿ. ಗಂಟು ಈ ಥರ ಒಳಗಡೆ ಇಟ್ಟಿವಿ. ಗಂಟು ಒಳಗಡೆ ಇಟ್ಟಿದ ಮೇಲೆ ಈಗ ಆ ಗಂಟು ಬಿಚ್ಚೋದಕ್ಕೆ ಭಾಳ ಲೇಟ್ ಆಗ್ತದೆ. ಒಂದು ಗಂಟೆಲ್ಲ ಎರಡು ಗಂಟೆ ಮೂರು ಗಂಟೆಗಳನ್ನು ಬಿಚ್ಚಬೇಕಂದ್ರೆ ಭಾಳ ಕಷ್ಟ, ಹಾಕ್ಬೇಕಂದ್ರೆ ಸುಲಭ ಆಗ್ತದೆ, ಗಂಟು ಬಿಚ್ಚಬೇಕಂದ್ರೆ ತುಂಬ ಕಷ್ಟ ಆಗ್ತದೆ. ಆದ್ರೆ ನಾವೇನು ಮಾಡ್ತೀವಿ ಅಂದರೆ ಸ್ವಲ್ಪ ಸಿಂಪಲ್
ವಾ ನೋಡ್ರಿ ಇಲ್ಲಿ ಬಿಚ್ಚಿ ತೋರಿಸಿದ್ರು, ಗಂಟು ಹಾಕಿದ್ರು ಬಿಚ್ಚಿದ್ರು.
ನೋಡಿ ಸರ್. ಇನ್ನೂ ಇಂಥವು ಐಟಮ್ಗಳು ಭಾಳ ಅದಾವೆ ರೀ.
ಹ್ಞೂ ಇನ್ನೊಂದು ಇನ್ನು ಒಂದು ಯಾವುದಾದ್ರು ಮಾಡಿ ತೋರಿಸ್ರಿ.
ಆದ್ರೆ ನಮ್ಮೊಂದು ಅವಕಾಶ ಇದ್ದಾಗ ಮತ್ತೆ ಬೇಕಾದ್ರೆ ಇಲ್ಲ.
ಆದ್ರೆ ನೀವು ಒಂದು ಮನರಂಜನೆ ತೋರಿಸಿದ್ರಿ, ಅದೆಲ್ಲ ಚಲೋ ಐತಿ.
ಹ್ಞೂ
ಈ ಥರ ಈ ಒಂದು ಶಂಖನಾದ ಆನಂತರ ಗಂಟೆ ಒಂದಿಷ್ಟು ಈ ರೀತಿ ಇದ್ರದ್ದು ಬಳಸಿ ತೋರಿಸ್ರಿ.
ಹಾಂ
ಒಂದು ಏನಾದರೂ ನಿಮ್ಮ ಹಾಡು, ನಿಮ್ಮ ಒಂದು ಹುಕ್ಕ.
ಆಡ್ತೀವಿ ರೀ. ಮಹಾಂತ ಮಲ್ಲಯ್ಯ, ಪರ್ವತ ಮಲ್ಲಯ್ಯ, ಬೆಟ್ಟದೋ ಮಲ್ಲಯ್ಯ, ಗುಡ್ಡದೋ ಮಲ್ಲಯ್ಯ, ಕಳಕದೋ ಮಲ್ಲಯ್ಯ, ವಾರಿ ಮಲ್ಲಯ್ಯ, ವನಕೇರಿ ಮಲ್ಲಯ್ಯ, ಮಳಿ ಮಲ್ಲಯ್ಯ, ಮಲ್ಲಿಕಾರ್ಜುನಿಗೆ ಮೋಟಿ, ಗೋಪಾಲದನಿ ಸಂಗಮನಾಥ, ಡಿಗ್ಗಿ ಸಂಗಮನಾಥ, ರಾಚೋಟಿ ಸಂಗಮನಾಥ, ಕೂಡಲ ಸಂಗಮನಾಥ, ಚಿಕ್ಕ ಸಂಗಮ ಸಂಗಮನಾಥ, ಅಳ್ಳೂರು ಬಸವಣ್ಣ, ಪಟ್ಟದಕಲ್ಲು ಬಸವಣ್ಣ, ಬಸವಣ್ಣ, ಕುಂಟೋಜಿ ಬಸವಣ್ಣ, ಕೊಟ್ಟೂರು ಬಸವಣ್ಣ, ಕೊಡೇಕಲ್ ಬಸವಣ್ಣ, ಬುತ್ತಿ ಬಸವಣ್ಣ, ಯಾಟಿ ಬಸವಣ್ಣ, ಕರ್ಮುಡಿ ಬಸವಣ್ಣ, ನಂದಿ ಬಸವಣ್ಣ, ಗದ್ದಿ ಬಸವಣ್ಣ, ಕಲ್ಯಾಣ ಬಸವಣ್ಣ, ಚನ್ನ ಬಸವೇಶ್ವರಿಗೆ ಮೋಟಿ, ಎಡವುರಿ ವೀರಣ್ಣ, ಗೊಡ್ಚಿ ವೀರಣ್ಣ, ನೆಡಗುಂದಿ ವೀರಣ್ಣ, ರಾಚೋಟಿ ವೀರಣ್ಣ, ಕರ್ಮುಡಿ ವೀರಣ್ಣ, ನಂದಿ ವೀರಣ್ಣ, ಗದ್ದಿ ವೀರಣ್ಣ, ಚುಂಟಾಲೂರು ವೀರಣ್ಣ, ರಾವಣಿಕಿ ವೀರಣ್ಣ, ವೀರಭದ್ರ ದೇವರಿಗೆ ಮೂಟಿ, ಮುಚಖಂಡಿ ವೀರಣ್ಣನವರಿಗೆ ಮೂಟಿ, ಸದ್ಗುರು ಸಿದ್ಧಾರೂಢರಿಗೆ ಮುಟ್ಟಿ, ಆರ್ಯಾಣದಲ್ಲಿ ಸಿದ್ರು, ಮರಳು ಸಿದ್ರು, ಕಾಡು ಸಿದ್ರು, ಗವಿ ಸಿದ್ರು, ಭೂಲೋಕದಲ್ಲಿ ಸಿದ್ರು, ಜಲಂಕಾರದಲ್ಲಿ ಸಿದ್ರು, ಅಗ್ನಿಯಲ್ಲಿ ಸಿದ್ರು, ಸಿದ್ಧ ಪರ್ವತ ದೇವರಿಗೆ ಮೂಟಿ, ಆದಿ ಗೋಕರ್ಣೇಶ್ವರ, ತಿರುಮಲ ವೆಂಕಟೇಶ್ವರ, ವಿಠಲ ಪಾಂಡವರಂಗ, ರಾಘವೇಂದ್ರ ರಾವುತರಾಯ, ದರಿಬಳು ದರಿಶಿನ ಶ್ರೀಕೃಷ್ಣ ಪರಮಾತ್ಮರಿಗೆ ಮೂಟಿ, ರಂಭಾಪುರಿ ಕೇದಾರಿ ಭೂಜಿನಿ ಕಾಶಿ ಶ್ರೀಶೈಲ ಮಲ್ಲಿಕಾರ್ಜುನಿಯ ಮೂಟಿ, ಬಾಳಲ್ಲೇ ಗುರುಗಳಿಗೆ ಮೂಟಿ. ಓಂ ನಮಃ ಶಿವಾಯ ನಮಃ. ಸಿದ್ಧಾಂತಮನೇ ಗುರುದೇವ.
ಓಕೆ, ನೋಡಿದ್ರಲ್ರಿ, ಇವರು ಒಂದು ಸಂಪೂರ್ಣ ಮಾಹಿತಿಯನ್ನು ಕೇಳ್ಕೊಂಡ್ರಿ. ಇಂಥ ಒಂದು ಕಾಯಕ ಮಾಡ್ಕೋತ, ಇಂಥ ಒಂದು ವೃತ್ತಿ ಮಾಡ್ಕೋತ ತಮ್ಮ ಜೀವನವನ್ನು ಸಾಗಿಸುವಂಥ ಇವರೊಂದು ವೃತ್ತಿ ಇದು. ಓಕೆ, ಈ ವಿಡಿಯೋ ಇಷ್ಟ ಆಗೈತೆ ಅಂತ ಅನ್ಕೊಂಡಿನಿ. ಇಷ್ಟ ಆದ್ರೆ ಲೈಕ್ ಮಾಡಿರಿ, ಇಷ್ಟ ಇಲ್ಲ ಡಿಸ್ಲೈಕ್ ಮಾಡಿರಿ. ನೀವು ಇವರ ಒಂದು ಮನರಂಜನೆ ಕಂಡಿದ್ರಿ ಅಂದ್ರೆ, ಇಂಥ ಒಂದು ಆಟವನ್ನು ನೀವು ಕೇಳಿದ್ರೆ ನಮಗೆ ಕಮೆಂಟ್ ಮುಖಾಂತರ ತಿಳಿಸ್ರಿ. ಈ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ನಮಸ್ಕಾರ.